ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಇಂದು ಮೇ 26 ಹಾಗೂ 27 ಜ್ಯೇಷ್ಠ ಅಮಾವಾಸ್ಯೆ ಇದೆ. ಈ ದಿನದಂದು ಬೇವಿನ ಮರದ ಕೆಳಗೆ ಈ ಒಂದು ವಸ್ತುವನ್ನು ಯಾರಿಗೂ ಹೇಳದೆ ಇಟ್ಟು ಬಂದರೆ ನಿಮ್ಮ ಕುಟುಂಬಕ್ಕೆ ದೇವರ ಕೃಪೆ ಜೊತೆಗೆ ನಿರಂತರವಾಗಿ ಧನಲಾಭವಾಗುತ್ತದೆ. ಗೋಮತಿ ಚಕ್ರಗಳಿಂದ ಈ ದಿನ ಯಾವ ಪರಿಹಾರವನ್ನು ಮಾಡಿದರೆ ಮನೆಯಲ್ಲಿ ಐಶ್ವರ್ಯ ತಾಂಡವಾಡುತ್ತದೆ ಎಂದು ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಜ್ಯೇಷ್ಠ ಅಮಾವಾಸ್ಯೆಯ ಪ್ರಭಾವವು ಈ ದಿನ ಮೇ 27ರಂದು ನಡೆಯುತ್ತದೆ. ಮೇ 27ರಂದು ಅಮಾವಾಸ್ಯೆಯು ಸೋಮವಾರದ ದಿನ ಆರಂಭವಾಗಿ ಮಂಗಳವಾರ ಮುಕ್ತಾಯಗೊಳ್ಳುತ್ತದೆ. ಇದರಿಂದಾಗಿ ಈ ಒಂದು ಅಮಾವಾಸ್ಯೆಯನ್ನು ಸೋಮವತಿ ಅಮಾವಾಸ್ಯೆ ಎಂದು ಕೂಡ ಕರೆಯಲಾಗುತ್ತದೆ. ಇನ್ನು ಮೇ 27 ಕೂಡ ಅಮಾವಾಸ್ಯೆ ಇದೆ, ಜೊತೆಗೆ ಶನಿ ಜಯಂತಿ ಕೂಡ ಇದೆ. ಒಟ್ಟಾರೆ ಎರಡೂ ದಿನವೂ ಬಹಳ ಶ್ರೇಷ್ಠವಾಗಿದ್ದು ಈ ಕೆಲಸಗಳನ್ನು ಮಾಡಿದರೆ ಸಕಲ ಕಷ್ಟಗಳು ದೂರವಾಗುತ್ತದೆ. ಅಮಾವಾಸ್ಯೆ ದಿನಗಳಂದು ಪಿತೃಗಳನ್ನು ನೆನೆಯಬೇಕು. ನಿಮ್ಮ ಮನೆಯಲ್ಲಿ ಮನೆಯ ಯಜಮಾನಿ ಅಥವಾ ಮನೆಯ ಯಜಮಾನ ಯಾರಿಗೂ ಹೇಳದೆ ಈ ಒಂದು ಅಮಾವಾಸ್ಯೆಯ ದಿನ ಯಾವುದೇ ಸಮಯದಲ್ಲಿ ನಿಮ್ಮ ಪೂರ್ವಿಕರಿಗೆ ಇಷ್ಟವಾಗುವಂತಹ ಅಡುಗೆಯನ್ನು ನಿಮ್ಮ ಕೈಯಿಂದ ತಯಾರಿಸಿಕೊಳ್ಳಬೇಕಾಗುತ್ತದೆ. ನಂತರ ನಿಮ್ಮ ಮನೆಗೆ ಸಮೀಪದಲ್ಲಿರುವಂತಹ ತುಂಬೆ ಗಿಡದ ಬಳಿ ಅಥವಾ ಬೇವಿನ ಮರದ ಬಳಿ ಒಂದು ಬಾಳೆ ಎಲೆಯನ್ನು ಹಾಸಿ ಪೂರ್ವಿಕರಿಗಾಗಿ ನೀವು ತಯಾರಿ ಮಾಡಿದಂತಹ ಅಡುಗೆಯನ್ನು ಇಟ್ಟು ಪೂರ್ವಿಕರನ್ನು ನೆನೆಯಬೇಕು. ನಿಮ್ಮ ಪಿತೃಗಳ ಹೆಸರನ್ನು ಒಂದೊಂದಾಗಿ ಹೇಳುತ್ತಾ ನಿಮಗಾಗಿ ಆ ಅಡುಗೆಯನ್ನು ಮಾಡಿ ತಂದಿದ್ದೇನೆ, ನೀವು ಯಾವುದೇ ರೂಪದಲ್ಲಿ ಬಂದು ಈ ಅಡುಗೆಯನ್ನು ಸ್ವೀಕರಿಸಿ ನಮ್ಮ ಕುಟುಂಬಕ್ಕೆ ಆಶೀರ್ವಾದ ಮಾಡಿ ಎಂದು ಕೇಳಿಕೊಳ್ಳಬೇಕು. ಈ ರೀತಿಯಾಗಿ ಮಾಡುವುದರಿಂದ ಮತ್ತೆ ಹಿಂತಿರುಗಿ ನೋಡದೆ ಮನೆಗೆ ಬಂದು ಬಿಡಬೇಕು. ಈ ಒಂದು ಚಿಕ್ಕ ಕೆಲಸವನ್ನು ಯಾರು ಜ್ಯೇಷ್ಠ ಅಮಾವಾಸ್ಯೆ ದಿನ ಮಾಡುತ್ತಾರೋ ಅವರಿಗೆ ಪಿತೃಗಳ ಕೃಪೆ ಸಂಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ, ವಂಶದ ಅಭಿವೃದ್ಧಿ ಆಗುತ್ತದೆ. ನಿಮ್ಮ ಕುಟುಂಬದಲ್ಲಿ ನಡೆಯುತ್ತಿದ್ದ ಮನಸ್ತಾಪಗಳು, ಅಣ್ಣ ತಮ್ಮಂದಿರ ಜಗಳ, ಹಣಕಾಸಿನ ಸಮಸ್ಯೆಗಳು ಎಲ್ಲವೂ ಕೂಡ ಆದಷ್ಟು ಬೇಗನೆ ದೂರವಾಗುತ್ತದೆ. ನೀವು ಪ್ರೀತಿಯಿಂದ ಮಾಡಿದ ಅಡುಗೆಯನ್ನು ಪೂರ್ವಿಕರು ಇರುವೆಗಳ ರೂಪದಲ್ಲಾಗಲಿ, ಶ್ವಾನದ ರೂಪದಲ್ಲಾಗಲಿ ಅಥವಾ ಕಾಗೆ ಹಾಗೂ ಇತರ ಪಕ್ಷಿಗಳ ರೂಪದಲ್ಲಿ ಬಂದು ಖಂಡಿತವಾಗಿ ಸ್ವೀಕರಿಸಿ ನಿಮ್ಮನ್ನು ಹರಿಸುತ್ತಾರೆ. ಇನ್ನು ಎರಡನೆಯದಾಗಿ ಈ ಒಂದು ಅಮಾವಾಸ್ಯೆಯ ದಿನದಂದು ಮರೆಯದೆ ಮನೆಗೆ 12 ಗೋಮತಿ ಚಕ್ರಗಳನ್ನು ಮನೆಗೆ ತನ್ನಿ. ದೇವರ ಮನೆಯ ಮುಂದಿಟ್ಟು ಪೂಜೆಯನ್ನು ಮಾಡಿ ಈ 12 ಗೋಮತಿ ಚಕ್ರಗಳನ್ನು ದೇವರ ಮುಂದಿಟ್ಟು ಅಗರಬತ್ತಿ, ಕರ್ಪೂರ ಈ ರೀತಿಯಾಗಿ ಪೂಜಿಸುತ್ತಾ ಮನೆಯಲ್ಲಿ ಎಲ್ಲರಿಗೂ ಕೂಡ ಆರೋಗ್ಯದ ಸಮಸ್ಯೆಗಳು ದೂರವಾಗಲಿ, ಹಣಕಾಸಿನ ಕಷ್ಟಗಳು ಕಳೆಯಲಿ ಎಂದು ಬೇಡಿಕೊಳ್ಳಬೇಕು. ನಂತರ ಈ 12 ಗೋಮತಿ ಚಕ್ರಗಳಲ್ಲಿ 4 ಚಕ್ರಗಳನ್ನು ನಿಮ್ಮ ಮನೆಯ ಸುತ್ತ ಜಾಗವಿದ್ದರೆ 4 ದಿಕ್ಕಿನಲ್ಲೂ ಒಂದೊಂದು ಗೋಮತಿ ಚಕ್ರವನ್ನು ಹೂತಿಡಬೇಕು. ಮನೆಯ 4 ಮೂಲೆಯಲ್ಲಿ ಸ್ವಲ್ಪ ಮಣ್ಣನ್ನು ತೆಗೆದು ಚಿಕ್ಕ ಗುಂಡಿಗಳ ಒಳಗೆ 4 ಗೋಮತಿ ಚಕ್ರಗಳನ್ನು ಹೂತಿಡಬೇಕು. ಇನ್ನು 4 ಚಕ್ರಗಳನ್ನು ನಿಮ್ಮ ಬೀರುವಿನಲ್ಲಿ ಇಟ್ಟುಕೊಳ್ಳಬೇಕು. ಈ ರೀತಿಯಾಗಿ ಮಾಡಿದರೆ ನಿಮಗೆ ಅದೃಷ್ಟ ಕುಲಾಯಿಸುತ್ತದೆ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತದೆ. ಈ ಒಂದು ವಿಶೇಷವಾದ ಅಮಾವಾಸ್ಯೆಯ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ಒಂದು ವಿಶೇಷವಾದ ಒಂದು ಅನುಷ್ಠಾನವನ್ನು ನೀವು ಮಾಡಿಕೊಂಡು ನಿಮ್ಮ ಮನೆಯಲ್ಲಿರುವಂತಹ ಕಷ್ಟಗಳನ್ನು ಪರಿಹಾರ ಮಾಡಿಕೊಳ್ಳಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.